ದರ್ಶನ್ ಜಾಮೀನು ಆದೇಶವನ್ನ ಕಾಯ್ದಿರಿಸಿದ ಹೈಕೋರ್ಟ್. ಸದ್ಯದ ಅಪ್ಡೇಟ್ ಸಿಗ್ತಾ ಇದೆ. ದರ್ಶನ್ ಜಾಮೀನು ಆದೇಶವನ್ನ ಹೈಕೋರ್ಟ್ ಕಾಯ್ದಿರಿಸಿದೆ ಅನ್ನೋದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್. ದರ್ಶನ್ ಜಾಮೀನು ಆದೇಶವನ್ನ ಕಾಯ್ದಿರಿಸಿ ಆದೇಶವನ್ನ ಸದ್ಯಕ್ಕೆ ನೀಡಲಾಗಿದೆ. ಸದ್ಯಕ್ಕೆ ಆ ಆದೇಶವನ್ನ ಕಾಯ್ದಿರಿಸಿದ ಹೈಕೋರ್ಟ್. ದರ್ಶನ್ ಜಾಮೀನು ಆದೇಶವನ್ನ ಕಾಯ್ದಿರಿಸಿದ ಹೈಕೋರ್ಟ್. ಇನ್ನು ಮಧ್ಯಂತರ ಜಾಮೀನಿನ ಕತೆಗೇನಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಾಗಿದೆ. 11ನೇ ತಾರೀಕೆ ಆಪರೇಷನ್ ಅಂತ ಬೇರೆ ಹೇಳಿದ್ರು. ಹಾಗಾಗಿ ವಿಸ್ತರಣೆ ಆಗತ್ತಾ ಅಥವಾ ಆಗಲ್ವಾ, ಅದು ಕೂಡ ಕುತೂಹಲ ಇದೆ. ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಆದೇಶವನ್ನ ಕಾಯ್ದಿರಿಸಲಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ರೆಗ್ಯುಲರ್ ಬೇಲ್ಗೆ ಪ್ರಬಲವಾದಂತ ವಾದ ಎರಡೂ ಕಡೆಯಿಂದಲೂ ಆಗಿತ್ತು. ಈಗ ಆ ಆದೇಶವನ್ನ ಕಾಯ್ದಿರಿಸಿದೆ ಹೈಕೋರ್ಟ್. ಆದೇಶವನ್ನ ಕೊಟ್ಟಿಲ್ಲ, ಕಾಯ್ದಿರಿಸಿದೆ. ಯಾವತ್ತಿಗೆ ಏನು ಎತ್ತ ಅಪ್ಡೇಟ್ ಸಿಗ್ಬೇಕಾಗಿದೆ. ಇದರ ನಡುವೆ ಮಧ್ಯಂತರ ಬೇಲ್, ಮಧ್ಯಂತರ ಜಾಮೀನಿನ ಕತೆಗೇನು? ನಾಳೆ ಒಂದೇ ದಿನ ಬಾಕಿ, 11ನೇ ತಾರೀಕು ಮುಕ್ತಾಯ ಆಗ್ತಿದೆ. ಎಸ್, ದಿನಾಂಕವನ್ನ ನಿಗದಿಪಡಿಸದೆ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ಡಿಸೆಂಬರ್ 1ಕ್ಕೆ, ಡಿಸೆಂಬರ್ 2ಕ್ಕೆ, ಮಧ್ಯಾಹ್ನ 2:30ಗೆ ಹೀಗೆ ಹೇಳ್ತಾ ಇದ್ರು. ಬಟ್ ಡೇಟ್ ಅನೌನ್ಸ್ ಮಾಡಿಲ್ಲ. ದಿನಾಂಕವನ್ನ ನಿಗದಿ ಮಾಡದೆ ಆದೇಶವನ್ನ ಕಾಯ್ದಿರಿಸಿದೆ ಹೈಕೋರ್ಟ್. ಕುತೂಹಲ ಕಾರಣವಾಗ್ತಾ ಇದೆ. ಹಾಗಿದ್ರೆ ಯಾವತ್ತು ಆದೇಶ ಕೊಡಬಹುದು ಅಂತ ದಿನಾಂಕವನ್ನ ನಿಗದಿ ಮಾಡಿಲ್ಲ. ಒಟ್ನಲ್ಲಿ ಆದೇಶವನ್ನ ಸದ್ಯಕ್ಕೆ ಕಾಯ್ದಿರಿಸಿದೆ ಕೋರ್ಟ್ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಕೋರ್ಟ್ ಮುಂದಿನ ಆದೇಶದವರೆಗೆ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ. ನೆಕ್ಸ್ಟ್ ಯಾವಾಗ ಆದೇಶವನ್ನ ಕೊಡ್ತಾರೋ ಅಲ್ಲಿವರೆಗೂ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ. ಅದು 11ನೇ ತಾರೀಕೋ, 12ನೇ ತಾರೀಕೋ, 13ನೇ ತಾರೀಕೋ ಯಾವತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ ಆಗಲಿದೆ ಅನ್ನುವಂತ ಅಪ್ಡೇಟ್ ಸಿಗ್ತಾ ಇದೆ. ಆದೇಶವನ್ನ ಕಾಯ್ದಿರಿಸಲಾಗಿದೆ, ಆದ್ರೆ ದಿನಾಂಕವನ್ನ ನಿಗದಿ ಮಾಡಿಲ್ಲ. ಮುಂದಿನ ಆದೇಶದವರೆಗೆ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ ಆಗ್ತಾ ಇದೆ. ಮುಂದಿನ ಆದೇಶ ಯಾವಾಗ ಅನ್ನೋದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿಲ್ಲ. ಇವತ್ತೇ ಇದು ಅಂತ ದಿನಾಂಕ ಫಿಕ್ಸ್ ಆಗಿಲ್ಲ. ಹಾಗಾಗಿ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಅನ್ನ ನೀಡ್ತಾ ಇದೆ ಹೈಕೋರ್ಟ್. ಸದ್ಯದ ಮಟ್ಟಿಗೆ ರಿಲೀಫ್. ಗೊತ್ತಿಲ್ಲ, ಇನ್ 2 ದಿನದಲ್ಲೋ, 1 ದಿನದಲ್ಲೋ, 3 ದಿನದಲ್ಲೋ, ಒಂದ್ ವಾರದಲ್ಲೋ ಗೊತ್ತಿಲ್ಲ ಏನಾಗತ್ತೆ ಅಂತ. ಸದ್ಯದ ಮಟ್ಟಿಗೆ ರಿಲೀಫ್ ಸಿಗ್ತಾ ಇದೆ. ಇವತ್ತಿನ ಮಟ್ಟಿಗಂತೂ ರಿಲೀಫ್. ಯಾಕಂದ್ರೆ ಢವ ಢವ ಅಂತಿತ್ತು ಎದೆ.
ಎಲ್ಲಾದ್ರೂ ಮಧ್ಯಂತರ ಬೇಲು ಕ್ಯಾನ್ಸಲ್ ಆಗ್ಬಿಡುತ್ತಾ, ಏನಾಗ್ಬಿಡುತ್ತೋ ಏನೋ ಅಂತ. ಸದ್ಯಕ್ಕೆ ಇದೀಗ ಕಾಯ್ದಿರಿಸಿರೋದ್ರಿಂದ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ ಆಗ್ತಾ ಇದೆ. ಡಿಸೆಂಬರ್ 11ಕ್ಕೆ ಮುಗಿಬೇಕಾಗಿತ್ತು ಮಧ್ಯಂತರ ಜಾಮೀನು. ಇವತ್ತು ಆಲ್ರೆಡಿ 9, ಇನ್ನೇನು ನಾಳೆ 10, 11 ಕಂಟು ಮೂಟೆ ಕಟ್ಟಬೇಕಿತ್ತು ಬಳ್ಳಾರಿ ಜೈಲಿಗೆ. ಆದ್ರೆ ಇದೀಗ ವಿಸ್ತರಣೆ ಆಗ್ತಾ ಇದೆ. ಕೋರ್ಟ್ ಮುಂದಿನ ಆದೇಶದವರೆಗೆ ಮಧ್ಯಂತರ ಜಾಮೀನು ವಿಸ್ತರಣೆ ಆಗ್ತಾ ಇದೆ. ಸದ್ಯದ ಮಟ್ಟಿಗೆ ದರ್ಶನ್ಗೆ ಇದೊಂದು ರಿಲೀಫ್, ತಾತ್ಕಾಲಿಕ ರಿಲೀಫ್. ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಅನ್ನ ಹೈಕೋರ್ಟ್ ನೀಡಿದೆ. ಯಾಕಂದ್ರೆ cv nagesh ಹೇಳಿದ್ರು 11ನೇ ತಾರೀಕು ಆಪರೇಷನ್ಗೆ ಸಿದ್ಧ ಆಗ್ಬಿಟ್ಟಿದೆ ಅಂತ. 11ನೇ ತಾರೀಕು ಆಪರೇಷನ್ ಮಾಡಿಸ್ಕೊಳಕ್ ದರ್ಶನೂ ಒಪ್ಕೊಂಡಿದ್ದಾರೆ ಅಂತ. ಹಾಗಾಗಿ ಮಧ್ಯಂತರ ಜಾಮೀನ್ ಕತೆಗೇನಾಗಬಹುದು ಅನ್ನೋದು ಪ್ರಶ್ನೆ ಇತ್ತು. ರೆಗ್ಯುಲರ್ ಬೇಲ್ದು ಒಂದ್ ಕಡೆ ಚಿಂತೆ ಆದ್ರೆ ಈ ಮಧ್ಯಂತರ ಜಾಮೀನ್ದು ಒಂದ್ ಕಡೆ ಚಿಂತೆ ಆಗಿತ್ತು. ಸದ್ಯಕ್ಕೆ ಆದೇಶವನ್ನ ಕಾಯ್ದಿರಿಸಿರೋದ್ರಿಂದ ಆದೇಶ ಪ್ರಕಟ ಆಗೋವರೆಗೂ ಕೂಡ ಈ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಏನು ಅಂತ ಅಂದ್ರೆ ದಿನಾಂಕ ನಿಗದಿ ಮಾಡಿಲ್ಲ. ಈ ದಿನಾಂಕದಂದು ಆದೇಶ ಪ್ರಕಟ ಮಾಡಲಾಗತ್ತೆ ಅಂತ ಹೇಳಿಲ್ಲ. ಇಷ್ಟು ದಿನಗಳ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ಕೋರ್ಟ್ ಈ ತೀರ್ಪನ್ನ ಈ ದಿನಾಂಕಕ್ಕೆ ಅನೌನ್ಸ್ ಮಾಡಲಿದೆ ಅಂತ ದಿನಾಂಕ ನಿಗದಿ ಮಾಡ್ತಾ ಇತ್ತು. ಆದ್ರೆ ಈಗ ದಿನಾಂಕವನ್ನು ನಿಗದಿ ಮಾಡದೆ ಕಾಯ್ದಿರಿಸಲಾಗಿದೆ. ಹಾಗಾಗಿ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಮುಂದಿನ ಬೆಳವಣಿಗೆಗಳ ಬಗ್ಗೆ. ದರ್ಶನ್ಗೆ ಇವತ್ತಿಗಂತೂ ರಿಲೀಫ್ ಸಿಕ್ಕಿದೆ. ಇನ್ನು 11ನೇ ತಾರೀಕು ವಾಪಸ್ ಜೈಲಿಗೆ ಹೋಗ್ಬೇಕಾಗಿತ್ತು. ಆದ್ರೆ 11ನೇ ತಾರೀಕೇ ಆಪರೇಷನ್ ಅಂದಿದ್ರಿಂದ ಸದ್ಯದ ಮಟ್ಟಿಗೆ ಆ ಆದೇಶವನ್ನ ಕಾಯ್ದಿರಿಸಿರೋದ್ರಿಂದ ಅದಕ್ಕೂ ರಿಲೀಫ್ ಸಿಗ್ದಂಗೆ ಕಾಣಿಸ್ತಾ ಇದೆ. ಇದೊಂದು ತಾತ್ಕಾಲಿಕ ರಿಲೀಫ್. ಬಟ್ ಆಪರೇಷನ್ ಆದ್ಮೇಲೆ 2 ತಿಂಗಳು 3 ತಿಂಗಳು ಬೆಡ್ ರೆಸ್ಟ್, ಇನ್ನೊಂದು ಮತ್ತೊಂದು ವಾದ ಮಾಡ್ಬೋದು. ಆಗ 2-3 ತಿಂಗಳು ರಿಲೀಫ್ ಸಿಗಬಹುದೇನೋ. ದರ್ಶನ್ಗೆ ಇದೀಗ ಸದ್ಯದ ಮಟ್ಟಿಗೆ ರಿಲೀಫ್ ಸಿಕ್ಕಿದೆ. ಮುಂದಿನ ದಿನಾಂಕದವರೆಗೂ ಕೂಡ ಮಧ್ಯಂತರ ಜಾಮೀನು ವಿಸ್ತರಣೆ ಆಗ್ತಾ ಇದೆ. ಕೋರ್ಟ್ ಆದೇಶ ನೀಡುವವರೆಗೂ ಮಧ್ಯಂತರ ಜಾಮೀನು ವಿಸ್ತರಣೆ ಆಗ್ತಾ ಇದೆ. ದರ್ಶನ್ಗೆ ಉಸಿರಾಡೋಕ್ ಟೈಮ್ ಸಿಕ್ತು ಸ್ವಲ್ಪ. ನೆಕ್ಸ್ಟ್ ಆದೇಶ ಯಾವಾಗ ಪ್ರಕಟ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ದಿನಾಂಕವನ್ನ ನಿಗದಿ ಮಾಡಿಲ್ಲ. ಹಾಗಾಗಿ ಅಲ್ಲಿವರೆಗೂ ರಿಲ್ಯಾಕ್ಸ್ ಆಗಿರಬಹುದು. ಕೋರ್ಟ್ ನೆಕ್ಸ್ಟ್ ಆದೇಶ ನೀಡೋವರೆಗೂ ಮಧ್ಯಂತರ ಜಾಮೀನು ವಿಸ್ತರಣೆ ಆಗ್ತಾ ಇದೆ. ಕೋರ್ಟ್ ಇನ್ಯಾವಾಗ ಆದೇಶ ಪ್ರಕಟ ಮಾಡುತ್ತೆ, ಇನ್ಯಾವಾಗ ಆದೇಶವನ್ನ ನೀಡುತ್ತೆ ಕಾಯ್ಬೇಕು. ಅವತ್ತಿನ ಏನ್ ಆದೇಶ ಪ್ರಕಟ ಆಗುತ್ತೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೋರ್ಟ್ ಮುಂದಿನ ಆದೇಶದವರೆಗೂ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ರಿಲ್ಯಾಕ್ಸು. ಯಾಕಂದ್ರೆ ಒಂದೇ ದಿನ ಇದ್ದಿದ್ದು ಡಿಸೆಂಬರ್ 11ಕ್ಕೆ ಹೋಗ್ಬೇಕಾಗಿತ್ತು ವಾಪಸ್. ಇಲ್ಲಿವರೆಗೂ ಇವರು ಜಸ್ಟ್ ಫಿಸಿಯೋಥೆರಪಿ ಮಾಡಿಸ್ಕೊಂತಾ ಇದ್ರಂತೆ. BP high ಆಗಿದ್ರಿಂದ, BP ಕಂಟ್ರೋಲಿಗೆ ಸಿಗದೆ ಇದ್ದಿದ್ರಿಂದ ಇವರು ಆಪರೇಷನ್ಗೆ ಒಳಗಾಗಿರ್ಲಿಲ್ಲ. 11ಕ್ಕೆ BP ಕಂಟ್ರೋಲಿಗೆ ಸಿಗಬಹುದು ಅನ್ನುವಂಥ ಕಾರಣಕ್ಕೆ ಈಗ ದಿನಾಂಕವನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ, 11ನೇ ತಾರೀಕೇನೆ ಸರ್ಜರಿ ಅಂತ. ಇಲ್ಲ ಅಂತ ಅಂದಿದ್ರೆ, BP ಕಂಟ್ರೋಲಿಗೆ ಸಿಕ್ಕಿದ್ರೆ, ಇವರು ಆಪರೇಷನ್ ಮಾಡಿಸ್ಕೊಳಕ್ ಒಪ್ಕೊಂಡಿದ್ರೆ 11ನೇ ತಾರೀಕು ಎಲ್ಲ ತಗೊಂಡು ವಾಪಸ್ ಜೈಲಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಈಗ ಸದ್ಯದ ಮಟ್ಟಿಗೆ ವಾದ ಪ್ರತಿವಾದವನ್ನು ಆಲಿಸಿರುವಂಥ ಕೋರ್ಟು ಆದೇಶವನ್ನ ಕಾಯ್ದಿರಿಸಿದೆ. ಹಾಗಾಗಿ ಇವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಸದ್ಯದ ಮಟ್ಟಿನ ರಿಲೀಫ್ ಇದು. ಎಷ್ಟು ದಿನ ಏನು ಎತ್ತ ಯಾವುದ್ರ ಬಗ್ಗೆನೂ ಕ್ಲಾರಿಟಿ ಇಲ್ಲ, ಯಾಕಂದ್ರೆ ದಿನಾಂಕವನ್ನ ಅನೌನ್ಸ್ ಮಾಡಿಲ್ಲ. ಇಲ್ಲಿವರೆಗೂ ಕೋರ್ಟ್ ದಿನಾಂಕವನ್ನ ಅನೌನ್ಸ್ ಮಾಡ್ತಿತ್ತು, ಈ ಒಂದು ಸಮಯವನ್ನ ಕೂಡ ಅನೌನ್ಸ್ ಮಾಡ್ತಾ ಇತ್ತು. ಇದರ ವಾದ ಪ್ರತಿವಾದ ಈ ದಿನಾಂಕಕ್ಕೆ ಈ ಸಮಯಕ್ಕೆ ಮುಂದೂಡಿದ್ದೀವಿ, ಈ ಥರದೊಂದು ಇರ್ತಿತ್ತು. ಆದ್ರೆ ಈ ಬಾರಿ ಆ ದಿನಾಂಕವನ್ನು ನಿಗದಿ ಮಾಡಿಲ್ಲ. ಯಾವಾಗ ಅನೌನ್ಸ್ ಮಾಡಬಹುದು ಅನ್ನೋದು ಕೂಡ ಕುತೂಹಲ. ಅದು ನಾಳೆನೋ ನಾಡಿದ್ದೋ ಒಂದು ವಾರನೋ 15 ದಿನನೋ ಗೊತ್ತಿಲ್ಲ. ಹಾಗಾಗಿ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಜೊತೆಗೆ ಟೆನ್ಷನೂ ಕೂಡ. ಇನ್ಯಾವತ್ತು ವಾದ ಎಲ್ಲ ಆಲಿಸಿರುವಂತಹ ಕೋರ್ಟು ಇನ್ಯಾವತ್ತು ಆದೇಶವನ್ನು ನೀಡುತ್ತೋ, ಇನ್ನೇನು ಆದೇಶವನ್ನು ನೀಡುತ್ತೋ ಅನ್ನುವಂಥ ಟೆನ್ಷನ್. ದಿನಾಂಕವನ್ನ ನಿಗದಿಪಡಿಸದೆ ಆದೇಶವನ್ನ ಸದ್ಯಕ್ಕೆ ಕೋರ್ಟ್ ಕಾಯ್ದಿರಿಸಿದೆ. ಕೋರ್ಟ್ ಮುಂದಿನ ಆದೇಶದವರೆಗೂ ಮಧ್ಯಂತರ ಜಾಮೀನು ವಿಸ್ತರಣೆ ಆಗ್ತಾ ಇದೆ. ಇವತ್ತು ಏನು ಪ್ರಕಟ ಆಗಬಹುದು, ರಿಲೀಫ್ ಸಿಗುತ್ತಾ, ಬೇಲ್ ಸಿಗುತ್ತಾ ಸಿಗಲ್ವಾ, ಮಧ್ಯಂತರ ಜಾಮೀನಿನ ಕತೆಗೇನಾಗಬಹುದು, ಎಲ್ಲವೂ ಕೂಡ ಪ್ರಶ್ನೆ ಆಗಿತ್ತು. ಸದ್ಯದ ಮಟ್ಟಿಗೆ ತಾತ್ಕಾಲಿಕ ರಿಲೀಫ್ ಸಿಗ್ತಾ ಇದೆ.